Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕನೂ ನೋಡಿ. ಇದು ಶುಕ್ರವಾರದ ವ್ಲಾಗು. ಶುಕ್ರವಾರ ಪೂಜೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಾಲ್ಕು ಗಂಟೆ ರಾತ್ರಿಗೆ ಎದ್ದಿದ್ದೆ. ಪೂಜೆ ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಐದು ಗಂಟೆ ಆಗಿತ್ತು. ಪೂಜೆನೂ ಮಾಡ್ಕೊಬಿಡೋಣ ಅಂದ್ಬಿಟ್ಟು ದೀಪನ ಹಚ್ಕೊಂಡೆ. ಇನ್ನು ನಾನು ಆಲ್ಮೋಸ್ಟ್ ಬೆಳಗ್ಗೆ ಟೈಮೇ ಪೂಜೆನ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಬೆಳಗ್ಗೆನೇ ಪೂಜೆ ಮಾಡ್ಕೊಬಿಟ್ರೆ, ಈಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಮತ್ತು ಅದೇ ಗಂಧದ ಕಡ್ಡಿ ಸ್ಮೆಲ್ಲು ಏನೋ ಮನೆಗೆ ಪಾಸಿಟಿವ್ ಎನರ್ಜಿ ಬಂದಂಗಾಗುತ್ತೆ. ಅದಕ್ಕೆ ಬೆಳಗ್ಗೆ ಟೈಮೇ ಮಾಡ್ಕೋತೀನಿ. ಇನ್ನು ಇವತ್ತು ಚಕ್ಕೆ, ಜೀರಾ, ಸೋಂಪು ಮತ್ತು ಧನ್ಯನ ಬಳಸ್ಕೊಂಡು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡಿದ್ದೆ. ಇದಂತೂ ತುಂಬ ದಿನದಿಂದ ನಮಗೆ ಅಭ್ಯಾಸನೇ ಆಗಿಬಿಟ್ಟಿದೆ. ಒಂದು ಒಂದೂವರೆ ವರ್ಷದಿಂದ ನಾವು ಈ ಥರ ಬೆಳಗ್ಗೆ ಟೈಮ್ ಡಿಟಾಕ್ಸ್ ಡ್ರಿಂಕ್ನ ಕುಡ್ದು ಕುಡಿತಾ ಇರೋದ್ರಿಂದ ಇದು ಡೈಲಿ ರುಟೀನ್ ಥರನೇ ಸ್ಟಾರ್ಟ್ ಆಗಿದೆ. ಇವತ್ತು ಡಿಟಾಕ್ಸ್ ಡ್ರಿಂಕ್ನ ಕುಡಿದು ತಿಂಡಿಗೆ ಅಂತ ಅಂದ್ಬಿಟ್ಟು ತರಕಾರಿ ಎಲ್ಲ ಇತ್ತು. ಈ ವಾರ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಲೇಟಾಗಿರುತ್ತೆ ಅಲ್ವಾ, ಬೇಗನೆ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿನೇ ಮಾಡ್ಕೊಬಿಡ್ತೀನಿ. ತರಕಾರಿ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ವೆಜಿಟೇಬಲ್ ಪಲಾವ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಬೇಗ ಎದ್ದು ಅಡುಗೆ ಕೆಲಸನ ಮಾಡ್ಕೋಬೇಕು, ಕೆಲಸ ಮಾಡೋದಕ್ಕೆ ಈಸಿ ಆಗಬೇಕು ಅಂದರೆ ನಾವು ಫಸ್ಟು ರಾತ್ರಿ ಟೈಮು ಬೇಗನೆ ಮಲ್ಕೊಂಡಿರಬೇಕು. ನಮಗೆ ನಿದ್ದೆ ಕೂಡ ಚೆನ್ನಾಗಾಗಿರಬೇಕು. ಆವಾಗ ನಮಗೆ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಈಸಿ ಆಗುತ್ತೆ. ಮಿನಿಮಮ್ ಒಂದು ನಾಲ್ಕರಿಂದ ಒಂದು ಐದು ಗಂಟೆ ಆದರೂ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ರೆ ಬೆಳಗ್ಗೆ ಆ ಮೂಡಿರುತ್ತೆ, ಆ ಎದ್ದು ಬೇಗ ಕೆಲಸ ಮಾಡ್ಕೊಬಿಡೋಣ ಅನ್ನೋ ಒಂದು ಮನಸ್ಸಿರುತ್ತೆ. ಆವಾಗ ನಮಗೂ ಈಸಿ ಆಗುತ್ತೆ ಎದ್ದೊಳೋದಕ್ಕೆ. ಅದನ್ನು ಬಿಟ್ಟು ನಾವು ರಾತ್ರಿನೇ ಲೇಟಾಗಿ ಮಲಿಕೊಂಡು ಇಲ್ಲ ಬೆಳಿಗ್ಗೆ ಬೇಗ ಎದ್ಬಿಡ್ತೀನಿ ನಾನು ಅನ್ನೋಕ್ಕೋದ್ರೆ ನಿಜವಾಗ್ಲೂ ಎದ್ದೊಳೋದಕ್ಕೆ ಆಗೋದಿಲ್ಲ ಬೆಳಗ್ಗೆ ಟೈಮು. ಬೆಳಿಗ್ಗೆ ಬೇಗ ಎದ್ದಿರ್ತೀವಿ, ಅಷ್ಟು ನಿದ್ದೆ ಬರ್ತಿದೆ ಅಂದಾಗ ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ಮುಖನ ತೊಳ್ಕೊಬಿಟ್ರೆ ತಣ್ಣೀರಲ್ಲಿ ನಮಗೆ ಆ ಮತ್ತು ಆ ನಿದ್ದೆ ಮತ್ತು ಹೋಗ್ಬಿಟ್ಟು ನಿದ್ದೆ ಮಾಡಬೇಕು ಅಂತ ಅನ್ಸೋದಿಲ್ಲ. ನಮ್ಮ ಬಾಡಿಲಿರೋ ಆರ್ಗನ್ಸ್ ಎಲ್ಲ ಆ್ಯಕ್ಟಿವೇಟ್ ಆಗಿ ನಮಗೆ ನಿದ್ದೆ ಮಾಡಬೇಕು ಅನ್ನೋ ಮೂಡು ಬರೋದಿಲ್ಲ. ಆವಾಗ ಬೇರೆ ಕೆಲಸ ಮಾಡೋದಕ್ಕೂ ನಮಗೆ ಈಸಿ ಆಗಿಬಿಡುತ್ತೆ. ಇನ್ನು ನಾನು ರಾತ್ರಿ ಟೈಮೇ ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೋತೀನಿ. ಆ ಥರ ಮಾಡಿಕೊಂಡ್ರೆ ನಮಗೆ ಈಸಿ ಅನಿಸುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆ ಮನೆಗೆ ಬಂದರೆ ಅಪ್ಪ ಏನೋ ಎಲ್ಲ ಕ್ಲೀನಾಗಿದೆ, ಒಂದು ಸ್ವಲ್ಪ ಸಮಾಧಾನ ಇರುತ್ತೆ ಮನಸ್ಸಿಗೆ. ಇನ್ನು ಟಿಫನ್ ಎಲ್ಲ ಮಾಡೋದಕ್ಕೂ ಖುಷಿ ಅನಿಸುತ್ತೆ. ಬೆಳಗ್ಗೆನೇ ಒಂದು ಸ್ವಲ್ಪ ಖುಷಿಯಿಂದನೇ ಸ್ಟಾರ್ಟ್ ಆಗುತ್ತೆ ಮಾರ್ನಿಂಗು. ಅದನ್ನು ಬಿಟ್ಟು ನಾವು ಮನೆ ಅಡುಗೆ ಮನೆಯಲ್ಲೇ ಕ್ಲೀನ್ ಮಾಡ್ದೇ ಮಲ್ಕೊಬಿಟ್ರೆ ಇನ್ನು ಬೆಳಿಗ್ಗೆ ಬೇಗ ಎದ್ದು ಅಡುಗೆ ಮನೆ ನೋಡಿಬಿಟ್ರಂತೂ ಕೆಲಸ ಮಾಡೋದಕ್ಕೆ ಮೂಡು ಬರೋದಿಲ್ಲ. ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತು ಮಲಿಕೊಂಡ್ರಾಯ್ತು, ಎದ್ಕೆ ಆಮೇಲೆ ಮಾಡ್ಕೊಬಿಡೋಣ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ರಾತ್ರಿ ಟೈಮೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮಲಿಕೊಬಿಟ್ರೆ ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ಬೆಳಿಗ್ಗೆ ಮಾರ್ನಿಂಗೇ ಏನೋ ಒಂದು ಸ್ವಲ್ಪ ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ. ಈ ಥರ ಮಾಡ್ಕೊಬಿಡ್ತೀನಿ ನಾನು.
ಇನ್ನು ನೆಕ್ಸ್ಟು ಮನೇಲಿ ಏನೇನು ತರಕಾರಿ ಇದೆಯಲ್ಲ ಅಂತ ರಾತ್ರಿ ರಾತ್ರಿ ಟೈಮೇ ನೋಡಿಕೊಂಡು, ಇವಾಗ ನಮ್ಮ ಯಜಮಾನ್ರು ಕೇಳಿರ್ತೀನಿ, ರಾತ್ರಿ ಈ ಥರ ನಾನು ಬೆಳಗ್ಗೆ ಟಿಫನ್ ಮಾಡ್ತೀನಿ, ಬೆಳಗ್ಗೆ ತಗೊಂಡು ಹೋಗ್ತೀರಾ ಬಾಕ್ಸ್ಗೆ ಅಂತ ಅಂದ್ಬಿಟ್ಟು ರಾತ್ರಿ ಟೈಮೇ ಎಲ್ಲ ಪ್ಲ್ಯಾನ್ ಮಾಡ್ಕೊಬಿಟ್ಟಿರ್ತೀನಿ, ಏನೇನು ಅಡುಗೆ ಮಾ ಟಿಫನ್ ಮಾಡಬೇಕು ಬೆಳಗ್ಗೆಗೆ ಅಂತ. ಈ ಥರ ಪ್ಲ್ಯಾನ್ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ ನಮಗೆ. ಬೆಳಗ್ಗೆ ಬೇಗ ಎದ್ದ ತಕ್ಷಣ ಅಯ್ಯೋ ಈಗ ಅದು ಮಾಡಬೇಕು ಇದು ಮಾಡಬೇಕು, ಏನು ಮಾಡೋದು ಟಿಫನ್, ಅದು ಮಾಡೋದ ಇದು ಮಾಡೋದ ಅನ್ನೋ ಆ ಕನ್ಫ್ಯೂಷನ್ ಹೋಗ್ಬಿಟ್ಟಿರುತ್ತೆ. ಇನ್ನು ರಾತ್ರಿ ಟೈಮ್ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಲ್ಲ, ಈಸಿಯಾಗಿ ಟಿಫನ್ ಮಾಡೋದಕ್ಕೂ ಬೇಗನೆ ಆಗಿಬಿಡ್ರಿ ಆಗಿಬಿಟ್ಟಿರುತ್ತೆ. ಯಾವ ತರಕಾರಿ ಇದೆ ಅದರಿಂದ ಏನು ಮಾಡ್ಬೋದು, ಈಸಿಯಾಗಿ ಮಾ ಈಸಿಯಾಗಿ ಮಾಡ್ಕೊಡುವಂಥ ಟಿಫನ್ನೇ ಮಾಡ್ಕೊಬಿಡ್ತೀನಿ ನಾನು ಬೆಳಗ್ಗೆ ಟೈಮು. ಒಂದು ಸ್ವಲ್ಪ ಲೈಟಾಗೇ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೋತೀನಿ. ಇನ್ನು ರಾತ್ರಿ ಟೈಮು ನಮ್ಮ ಜ ಡೈಜೆಸ್ಟಿವ್ ಸಿಸ್ಟಮು ತುಂಬ ನಿಧಾನ ಆಗಿರೋದ್ರಿಂದ ರಾತ್ರಿ ಟೈಮು ಯಾರೂ ಜಾಸ್ತಿ ಹೊಟ್ಟೆ ತುಂಬ ತಿಂದು ಮಲಿಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಒಂದು ಸ್ವಲ್ಪ ಲೈಟಾಗಿ ಈಸಿಯಾಗಿ ಡೈಜೆಷನ್ ಆಗುವಂಥ ಊಟನೇ ಮಾಡಿ ಮಾಡ್ತಾರೆ. ಅದು ಅದರಿಂದ ತುಂಬಾ ಒಳ್ಳೆಯದು ನಮಗೆ. ನಿದ್ದೆನೂ ಜಾಸ್ತಿ ಮಾಡಬೇಕು ಅಂತ ಅನ್ಸೋದಿಲ್ಲ. ಈಗ ಹೊಟ್ಟೆ ಒಂದು ಸ್ವಲ್ಪ ಜ ತಿಂದರೆ ಬೆಳಗ್ಗೆ ಬೇಗನೆ ಎಚ್ಚರ ಆಗಿಬಿಡುತ್ತೆ, ಹೊಟ್ಟೆ ಹಸಿವಿರ್ತಾ ಇರುತ್ತೆ, ಬೆಳಗ್ಗೆ ಬೇಗ ಎದ್ದು ಬಿಡ್ಬೋದು. ಅದನ್ನು ಬಿಟ್ಟು ನಾವು ಜಾಸ್ತಿ ತಿಂದ್ಬಿಟ್ಟು ಮಲಿಕೋತೀವಿ ಅಂತ ಅಂದರೆ ಇನ್ನೂ ಜಾಸ್ತಿ ನಿದ್ದೆನೇ ಬಂದುಬಿಟ್ಟಿರುತ್ತೆ, ನಮಗೆ ಎಚ್ಚರನೇ ಆಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ಬೆಳಗ್ಗೆ ಬೇಗ ಎದ್ದೇಳೋದು ಕೂಡ ಈಸಿ ಆಗುತ್ತೆ. ನಮಗೆ ತುಂಬಾ ಟೈಮ್ ಇರುತ್ತೆ, ಆದರೆ ನಮ್ಗೆ ಸೇವ್ ಯಾವ ಥರ ಟೈಮ್ನ ಸೇವ್ ಮಾಡ್ಕೊಳ್ಳೋದು ಅಂತ ಗೊತ್ತಿರಲ್ಲ. ಇವಾಗ ಒಂದು ನಾಲ್ಕು ಗಂಟೆಗೆ ಡೈಲಿ ನಾವು ನಾಲ್ಕು ಗಂಟೆಗೆ ಎದ್ದೇಳ್ತಿದ್ದೀವಿ ಅಂದರೆ ನಾಲ್ಕು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗಡೆ ನಮಗೆ ಅಡುಗೆ ಕೆಲಸ ಎಲ್ಲ ಮುಗ್ದೇ ಹೋಗ್ಬಿಟ್ಟಿರುತ್ತೆ. ಮೇಯ್ನ್ಲಿ ನಮಗೆ ಒಂದು ಸ್ವಲ್ಪ ಟೈಮ್ ಹಿಡಿಯೋದೇ ಅಡುಗೆ ಕೆಲಸ. ಅಡುಗೆ ಕೆಲಸ ಒಂದು ಮುಗಿಸ್ಕೊಬಿಟ್ರೆ ಬೇರೆ ಎಲ್ಲ ಈಸಿಯಾಗಿ ಮಾಡ್ಕೊಬಿಡ್ಬೋದು. ಇನ್ನು ಇದರಲ್ಲೇ ಟೈಮ್ನ ಸೇವ್ ಮಾಡಿಕೊಂಡ್ರೆ ಇವಾಗ ನಾಲ್ಕರಿಂದ ಒಂದು ಆರು ಗಂಟೆ ಒಳಗಡೆ ಅಡುಗೆ ಕೆಲಸ ಮುಗೀತು. ಇನ್ನು ಹಸ್ಬೆಂಡ್ ಲಂಚ್ ಬಾಕ್ಸು, ಇನ್ನು ಮಕ್ಕಳು ಲಂಚ್ ಬಾಕ್ಸು, ಮಕ್ಳಿಗೆ ತಿನ್ನಿಸಿ ಕಳಿಸೋದ್ರಲ್ಲಿ ಒಂದು ಒಂಬತ್ತರಿಂದ ಹತ್ತು ಗಂಟೆ ಆಗಿ ಆಗಿರುತ್ತೆ. ಇನ್ನು ನಾವು ಟಿಫನ್ ಮಾಡಿ ಎಲ್ಲ ನಮಗೆ ಒಂದು ಸ್ವಲ್ಪ ಮಧ್ಯಾಹ್ನ ಹೊತ್ತು ರೆಸ್ಟ್ ಮಾಡೋದಕ್ಕೆ, ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋದಕ್ಕೆ, ಬೇರೆ ಕೆಲಸ ಏನಾದರೂ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಟೈಮ್ ಸಿಗುತ್ತೆ. ಈ ಥರ ಮಾಡಿಕೊಂಡ್ರೆ ನಮಗೂ ಟ ಒಂದು ಸ್ವಲ್ಪ ಟೈಮ್ ಕೊಟ್ಕೊಂಡಂಗೂ ಆಗುತ್ತೆ, ಒಂದು ಸ್ವಲ್ಪ ರೆಸ್ಟ್ ಮಾಡ್ದಂಗೂ ಆಗುತ್ತೆ. ಮೊದಲು ಮೊದಲು ಎದ್ದೇಳ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ಅದು ರೂಟೀನ್ ಥರನೇ ಸ್ಟಾರ್ಟ್ ಆಗಿಬಿಟ್ಟು ಈಸಿ ಆಗಿಬಿಡುತ್ತೆ. ನಾವು ಅದನ್ನು ಬಿಟ್ಟು ಇಲ್ಲ ನಾನು ಏಳು ಗಂಟೆಗೆ ಎದ್ದು ಆವಾಗಲೇ ನಾನು ಅಡುಗೆ ಎಲ್ಲ ಮಾಡ್ಕೋತೀನಿ, ಟಿಫನ್ ಏನು ಅಂತ ಆವಾಗಲೇ ಪ್ಲ್ಯಾನ್ ಮಾಡ್ಕೋತೀನಿ ಅಂತ ಅಂದರೆ, ಆವಾಗ ಹಸ್ಬೆಂಡ್ನ ಕೇಳಿಕೊಂಡು ರೀ ಏನು ಮಾಡೋದು ಟಿಫನ್ನ ಅನ್ನೋಕ್ಕೋದ್ರೆ, ನೀನು ಎದ್ದಿರೋದೇ ಏಳು ಗಂಟೆ, ಇವಾಗ ಏನು ಮಾಡ್ತೀಯ ಹೋಗು ಅದು ಇದು ಅಂತ ಸುಮ್ಮನೆ ಬೆಳ ಬೆಳಗ್ಗೆನೇ ಜಗಳ ಸ್ಟಾರ್ಟು. ಅಯ್ಯೋ ಆವಾಗಲೇ ಮೂಡೇ ಹೋಗ್ಬಿಟ್ಟಿರುತ್ತೆ, ಇನ್ನು ಮಾರ್ನಿಂಗು ಚೆನ್ನಾಗಿ ಸ್ಟಾರ್ಟ್ ಆಗೋದಿಲ್ಲ. ಅದನ್ನು ಬಿಟ್ಟು ಈಸಿಯಾಗಿ ಈ ಥರ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಿಕೊಂಡ್ರೆ ಮಾರ್ನಿಂಗು ತುಂಬ ಚೆನ್ನಾಗಿರುತ್ತೆ, ಮತ್ತು ಮನೇಲೂ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗುತ್ತೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Video ನೋಡೋದಕ್ಕೆ thank you.